ಪ್ರತಿಭಾ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ. ಗಂಗಾವತಿ ನಗರದ ಪ್ರತಿಭಾ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಕ್ಕಳಿಗೆ ವೇಷಭೂಷಣ ಹಾಕುವುದರ ಮೂಲಕ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗಾಗಿ ನೃತ್ಯ ಹಾಗೂ ಗಡಿಗೆ ಒಡೆಯುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಸಂಸ್ಥೆಯ ಅಧ್ಯಕ್ಷ ಪುಟ್ಟಮ್ಮ ಹೆಚ್ಗೆಡ್ಡಿ ಮಾತನಾಡಿ, ಶ್ರೀಕೃಷ್ಣ ಜನ್ಮಾಷ್ಟಮಿ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರಾದ ಚನ್ನಪ್ಪ ಗುರುಸಂಗಪ್ಪ, ಸಂಸ್ಥೆಯ ಕಾರ್ಯದರ್ಶಿ ಅರುಣಾ ಹೆಚ್ಗಿಡ್ಡಿ, ಶಶಿಕಲಾ ಅರುಣ್ ಗಿಡ್ಡಿ, ಕೆಂಚಪ್ಪ ಮಾಳಮ್ಮನವರ, ಶಿಕ್ಷಕರಾದ ಮಂಜುನಾಥ್, ಶಿವಲೀಲಾ, ಕುಮಾರಿ ಜ್ಯೋತಿ ಬಿ, ಶ್ರೀ ಜಗನ್ನಾಥ್ ಬಾಬು, ಶ್ರೀಮತಿ ದ್ರಾಕ್ಷಾಯಿಣಿ, ಅರುಣಾ ಸಿರಿಗೇರಿ, ಲತಾ ಪಿ, ಲತಾ ಎ, ಶಾಹೀನ್, ಜ್ಯೋತಿ ಬಿ. ಕಾರ್ಯಕ್ರಮದ ನಿರೂಪಣೆ ಮಂಜುನಾಥ್ ನೆರವೇರಿಸಿದರು. ಮಕ್ಕಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.